ಸಮುದಾಯ ಆರೋಗ್ಯ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಸಿಬ್ಬಂದಿಗಳ ಕೊರತೆಯಿಂದ ಸರ್ಜರಿನ ಡೆಲಿವರಿನೂ ಕಡಿಮೆ ಆಗ್ತಾ ಇದ್ದಾವೆ ಮತ್ತು ಹೈವೇ ಇರೋದ್ರಿಂದ ಅಪಘಾತಗಳ ಸಂಖ್ಯೆನೂ ಜಾಸ್ತಿ ಇದ್ದಾವೆ. ಇಲ್ಲಿ ಸಿಬ್ಬಂದಿ ಕೊರತೆ ಜಾಸ್ತಿ ಐತೆ ಸರ್. ಇದನ್ನೇನು ಶೀಘ್ರದಲ್ಲಿ ನೀವು ನಾವು ನಮ್ಮ ಶಾಸಕರ ನೇತೃತ್ವದಲ್ಲಿ ಸಾಕಷ್ಟು ಬಾರಿ ನಾವು ಮನವಿಯನ್ನು ಶಾಸಕರಿಗೆ ಕೊಟ್ಟಿದ್ವಿ, ಅವರು ಕೂಡ ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಸರ್. ದಯವಿಟ್ಟು ಇದ್ರ ಬಗ್ಗೆ ತಾವೇನು ಕ್ರಮ ತಗೊಳ್ತೀವಿ?
ಅದು ತಗೊಳ್ತೀವಿ. ಈಗ ಸಿಬ್ಬಂದಿ ಸ್ವಲ್ಪ ಎಲ್ಲ ತಗೊಳ್ಳೋದಕ್ಕೂ ಎಲ್ಲ ಹೇಳಿದ್ದೀವಿ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ, ಮತ್ತೆ ಇನ್ನು ಸ್ವಲ್ಪ ಕಾಂಟ್ರಾಕ್ಟ್ ಮೇಲೆ ಸ್ವಲ್ಪ ಸ್ಪೆಷಲಿಸ್ಟ್ಗೂ ಕೂಡ ಹೆಚ್ಚು ಮಾಡೋದಕ್ಕೆ, ಸಂಬಳ ಹೆಚ್ಚು ಮಾಡೋದಕ್ಕೆ ಕೂಡ ಪ್ರಪೋಸಲ್ ಅಪ್ರೂವ್ ಆಗಿದೆ.
ಹ್ಞೂ ಸರ್.
ಅದ್- ಅದನ್ನು ಕೂಡ ಫಿಲಪ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿಗೆ ಬರ್ತಾ ಇಲ್ಲ ಅಂತ ಕಾಣುತ್ತೆ, ಕರೆದ್ರು ಅಲ್ಲ ವೇಕೆನ್ಸಿಗೆ ಇಲ್ಲಿ ಕಾಂಟ್ರಾಕ್ಟ್ ಮೇಲೆ ಕರೆದ್ರು ಕೂಡ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಸ- ಸಂಬಳ ಹೆಚ್ಚು ಮಾಡೋದಕ್ಕೆ ಕೂಡ ಈಗ ಪರ್ಮಿಷನ್ ಸಿಕ್ಕಿದೆ. ಮತ್ತೆ ಕೆಲ
ಸರ್, ಕಾಂಟ್ರಾಕ್ಟ್ ಬೇಸ್ ಬಿಟ್ಟು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಆದವ್ರನ್ನ ಹಾಕಿದ್ರೆ ಅವ್ರು ನಿಮ್ಮ ಮಾತು ಕೇಳಿ ಬರ್ಬೋದು.
ಡೈರೆಕ್ಟ್ ಡೈರೆಕ್ಟ್ ಅಪಾಯಿಂಟ್ಮೆಂಟ್ಗಳು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಒಂದು ಸುಮಾರು ಇನ್ನೂರ ಮೂವತ್ತು ಹೊಸ ಡಾಕ್ಟರ್ಸ್ ತಗೊಳ್ಳೋದಕ್ಕೆ ಕರೆದಿದ್ದಾರೆ. ಆದರೆ ಅದು ಕಾಂಟ್ರಾಕ್ಟು ಮತ್ತು ಇದು ಎರಡು ಕಾಂಬಿನೇಷನ್ ಮಾಡಬೇಕು.
ಸರ್, ಮೂರು ತಿಂಗಳ ಹಿಂದೆ ತಾವು ಅದನ್ನು ಸೀಟ್ಗಳು ತುಂಬಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇನ್ನೂ ಮಟ್ಟ ಯಾವ ಸಿಬ್ಬಂದಿ.
ಯಾವುದು
ನೀವು ಮೂರು ತಿಂಗಳ ಹಿಂದ್ಗಡೆ ಸರ್ಕಾರಿ ಹಾಸ್ಪಿಟ್ಲಿಗೆ ಭೇಟಿ ನೀಡಿದಾಗ ನಾವು ಸಿಬ್ಬಂದಿ ಕೊರತೆದನ್ನ ಫಿಲಪ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ.
ಅದು ಫಿಲಪ್ ಮಾಡ್ಕೊಡ್ತೀವಿ ಅಂತ ಈ ಥರ ಎಲ್ಲ ಕ್ರಮ ತಗೊಂಡಿದ್ದೀವಿ ಈಗ.
ಇನ್ನೂವರೆಗೂ ಯಾವುದೇ.
ಸೊ ಅದಕ್ಕೋಸ್ಕರ ಈಗ ಸಿ ಸಿ ಎಮ್ ಒ ಪೋಸ್ಟ್ಗಳೆಲ್ಲ ಕಾಂಟ್ರಾಕ್ಟ್ ಮೇಲೆ ತಗೊಳಕ್ಕೆ ಹೇಳಿದ್ದೀವಿ. ಅದನ್ನು ಕೂಡ ತಗೊಳ್ಳಿದ್ದಾರೆ.
ಕಾಲ್ಫರ್ ಆಗಿದೆ ಸರ್.
ಹಾಂ,
ಇಪ್ಪ ಇಪ್ಪತ್ತೊಂದು ಜನ ಬಂದಿದ್ದಾರೆ ಸರ್. ಈಗ ಕೊಡ್ತೀವಿ ಸರ್.
ಈಗ ಇಪ್ಪತ್ತೊಂದು ಜನ ಹೊಸ ಕಾಂಟ್ರಾಕ್ಟ್ ಮೇಲೆ ತಗೊಂಡಿದ್ದಾರೆ. ಆದರೆ ವೇಕೆನ್ಸಿ ಇರೋದು ಎಪ್ಪತ್ತೇನೋ, ಎಪ್ಪತ್ತಲ್ಲಿ ಈಗ ಇಪ್ಪತ್ತೊಂದು ಜನ ಕಾಂಟ್ರಾಕ್ಟ್ ಮೇಲೆ ಬಂದಿದ್ದಾರೆ.
ಓಕೆ.
ಇನ್ನು ಉಳಿದಿರೋದಕ್ಕೂ ಕೂಡ ನಾವು ಬರಬೇಕು. ಸೊ ಸ್ಪೆಷಲಿಸ್ಟ್ ಕೂಡ ಈಗ ಹೆಚ್ಚು ಸಂಬಳ ಕೊಡ್ತೀವಿ. ಅದರಲ್ಲೂ ಕೂಡ ಗೈನಕಾಲಜಿಸ್ಟು, ಏನು ಸ್ತ್ರೀ ಸ್ತ್ರೀ ರೋಗ ತಜ್ಞರು ಮತ್ತು ಪ್ರಸೂತಿ ತಜ್ಞರಿಗೆ ಅವ್ರಿಗೆಲ್ಲ ಹೆಚ್ಚು ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಸಂಬಳ ಹೆಚ್ಚು ಕೊಟ್ಟರೆ ಬರ್ತಾರೆ ಅಂತ ಅದನ್ನು ಮಾಡಿಸಿದ್ದೀವಿ. ಅದು ಬಂದಮೇಲೆ ಸದ್ಯದಲ್ಲಿ ಆದೇಶ ಬರ್ತದೆ. ಅದಾದಾಗ ಸ್ವಲ್ಪ ಇನ್ನೂ ಹೆಚ್ಚು ಜನ ಬರೋದಕ್ಕೆ ಅವಕಾಶ ಆಗುತ್ತೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು ಸರ್ ಇದೇ ಪ್ರಕ್ರಿಯೆ?
ಯಾವುದು
ಈ ಪ್ರಕ್ರಿಯೆ ಈಗ ಮಾಡಿದ್ರಲ್ಲ ತಗೊಳಕ್ಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದು
ಈಗ ಸಿ ಎಚ್ ಒಗಳು ತೊಗೊಂಡಾಗಿದೆ. ಈಗ ಸಿ ಎಮ್ ಒಗಳು ಅವರು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ನ ಈಗ ಇಪ್ಪತ್ತೊಂದು ಜನ ತೊಗೊಂಡಾಗಿದೆ ಈಗ.
ಸರ್? ಎರ ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರ ಇರೋದ್ರಿಂದ ಎರಡೆರಡು ದಿವಸ ಒಬ್ಬ ಡಾಕ್ಟರ್ನ ಬದಲಿ ಮಾಡ್ತಾ ಇದ್ದಾರೆ.
ಹಾಂ,
ಆ ಪಿ ಸಿ ಅವ್ರನ್ನ ತೊಗೊಂಬಂದು ಇಲ್ಲಿ, ಇಲ್ಲಿಂದ ಬೇರೆ, ಈ ರೀತಿ ಆಗೋದು ಬಿಟ್ಟು ಪರ್ಮನೆಂಟಾಗಿ ಇಲ್ಲೇ ಇರೋರನ್ನ ತೊಗೊಂಡ್ರೆ ಭಾಳ ಒಳ್ಳೆಯದು.
ಮಾಡೋಣ.